ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರವು ಜಾರಿಗೆ ತಂದಿದ್ದಂತಹ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲೆಡೆ ಈಗ ಚರ್ಚೆಯಾಗುತ್ತಿದೆ. ಯಾಕಪ್ಪ ಅಂದರೆ ಸ್ವಲ್ಪ ಜನರು ಹೇಳುತ್ತಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನು ಈಗ ಸರ್ಕಾರ ಬಂದ್ ಮಾಡಲಾಗುತ್ತದೆ, ಯಾಕೆಂದರೆ ಇದು ಚುನಾವಣೆ ಪೂರ್ವದಲ್ಲಿ ಕೊಟ್ಟಿದ್ದಂತಹ ಯೋಜನೆಗಳಾಗಿದ್ದು ಇದನ್ನು ಬಂದ್ ಮಾಡುವ ಎಲ್ಲ ಸಾಧ್ಯತೆಗಳು ಇವೆ ಎಂಬುದು ಕೆಲವು ಜನರ ಅಭಿಪ್ರಾಯವಾಗಿದೆ. ಇನ್ನು ಕೆಲವು ಜನರ ಅಭಿಪ್ರಾಯ, ಇಲ್ಲ, ಸರ್ಕಾರ 5 ವರ್ಷಗಳ ಕಾಲ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುತ್ತದೆ ಎಂಬುದು ಕೆಲವು ಜನರ ವಾದವಾಗಿದೆ. ಇದರಲ್ಲಿ ಕೆಲವು ಮಹಿಳೆಯರು EMI ವಿಚಾರದಲ್ಲಿ, ಅಂದರೆ ಸರ್ಕಾರದಿಂದ ಬರುತ್ತಿದ್ದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ತಿಂಗಳಿಗೆ 2000 ರೂಪಾಯಿ ಬರುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಕೆಲವು ಗೃಹಿಣಿಯರು ಅವರಿಗೆ ಬೇಕಾದಂತಹ ಮನೆಗಳಿಗೆ ಬೇಕಾದಂತಹ ಕೆಲವು ಫ್ರಿಡ್ಜ್ಗಳಿರ್ಬೋದು, ಕೆಲವು ಅವರಿಗೆ ಮನೆಯ ಪದಾರ್ಥಗಳಾಗಿರ್ಬೋದು, ಅವನ್ನೆಲ್ಲ EMI ರೂಪದಲ್ಲಿ ಪಡೆದುಕೊಂಡಿದ್ದಾರೆ. ಈಗ ಕೆಲವು ಜನರು ಈ ಯೋಜನೆಗಳನ್ನು ಬಂದ್ ಮಾಡುತ್ತಾರೆ ಎಂಬ ವಿಚಾರದಲ್ಲಿ ಕೆಲವು ಗೃಹಿಣಿಯರಂತೂ ಕಳವಳಕ್ಕೊಂಡಾಗಿದ್ದಾರೆ. ಯಾಕೆಂದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನೇ ನಂಬಿಕೊಂಡು ಕೆಲವು ಮನೆಗೆ ಪದಾರ್ಥಗಳನ್ನು ತಂದು ಅವರು ಆ ಯೋಜನೆಯ ಮುಖಾಂತರ ಬರುವ ದುಡ್ಡಿನಲ್ಲಿ EMI ಕಟ್ಟುವ ಒಂದು ಯೋಜನೆ ಹಾಕಿಕೊಂಡಿದ್ದರು. ಈ ವಿಚಾರವಾಗಿ ಈಗ ಯೋಜನೆ ಬಂದಾಗುವ ಎಲ್ಲ ಲಕ್ಷಣಗಳಿವೆ ಎಂದು ಕೆಲವು ಜನರು ವಾದಿಸುತ್ತಿದ್ದಾರೆ. ಆದರೆ ಸರ್ಕಾರವು ಇಂತಹ ಯೋಜನೆಗಳ ವಿಚಾರವಾಗಿ ಸ್ವಲ್ಪ ಯೋಜಿಸಿದ್ದುಂಟು. ಆದರೆ ಸರ್ಕಾರವು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಮೀಸಲಿಟ್ಟಿದೆ ಬಜೆಟ್ನಲ್ಲಿ. ಅದರಿಂದಾಗಿ ಗೃಹ ಲಕ್ಷ್ಮಿಗೆ ಬರುವಂತಹ ಯಾವುದೇ ರೀತಿಯ ಹಣಕ್ಕೆ ಯಾವುದೇ ಅಡೆತಡೆವಿರುವುದಿಲ್ಲ. ಆ ಯೋಜನೆಯನ್ನು ಸಂಪೂರ್ಣವಾಗಿ 5 ವರ್ಷಗಳ ಕಾಲ ನಾವು ಪೂರ್ಣಗೊಳಿಸುತ್ತೇವೆ ಎಂಬ ಉತ್ತರವನ್ನು CM siddaramaiah ಕೊಡುತ್ತಿದ್ದಾರೆ. ಆದರೆ ಈ ವಿಚಾರದಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲವುದರಿಂದ ಕೆಲವು EMI ಕಟ್ಟಲು ತುಂಬ ತೊಡಕುಗಳಾಗುತ್ತಿವೆ. ಏಕೆಂದರೆ ಗೃಹಿಣಿಯರು ಯಾವುದೇ ಕೆಲಸಕ್ಕೂ ಹೋಗದೆ ಇದೇ ದುಡ್ಡನ್ನು ನಂಬಿ ಅವರು ಮನೆಗೆ ಪದಾರ್ಥಗಳನ್ನು ತಂದಿರುತ್ತಾರೆ, ಅದು EMI ಮೂಲಕ. ಹೀಗೆ EMI ಕಟ್ಟದೆ ಹೋದರೆ ಪೆನಾಲ್ಟಿ ಮುಂತಾದ ವಿಚಾರದಲ್ಲಿ ಅವರು ಎಡರುತ್ತಾರೆ. ಆದ್ದರಿಂದ CM siddaramaiah ಮುಂದಿನ ಕೆಲವು ತಾಂತ್ರಿಕ ದೋಷಗಳ ವಿಚಾರವಾಗಿ ನಾವು ಮುಂದಿನ ದಿನಗಳಲ್ಲಿ, ಅಂದರೆ ನಾಳೆ ನಾಳಿದ್ದು ಒಳಗಾಗಿ ಗೃಹಲಕ್ಷ್ಮಿ ಹಣವನ್ನು ನಾವು ಎಲ್ಲರ ಖಾತೆಗೂ ಜಮಾ ಮಾಡುತ್ತೇವೆ ಎಂಬ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಇದರಿಂದಾಗಿ ಕೆಲವು ಗೃಹಿಣಿಯರಂತೂ ಸ್ವಲ್ಪ ರಿಲೀಫನ್ನು ಹೊಂದಿದ್ದಾರೆ ಎಂದು ಹೇಳಬಹುದು. ಏಕೆಂದರೆ ಯಾವುದೇ ಯೋಜನೆಯನ್ನು ಅವರು ಬಂದ್ ಮಾಡುತ್ತೇನೆ ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡುತ್ತೇವೆ ಎಂದು ಎಲ್ಲೂ ಕೂಡ ಹೇಳಿಲ್ಲ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಥರ ಮಾಹಿತಿಗಳಿಗಾಗಿ ಮತ್ತು ಸರ್ಕಾರದ ಯೋಜನೆಗಳ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.